ಹಲೋ ಸ್ನೇಹಿತರೆ, ನಮಸ್ಕಾರ. Investor in Kannada ಚಾನಲ್ಗೆ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ option trading ಅಂದರೆ ಏನು ಅಂತ ಎಕ್ಸಾಂಪಲ್ ಸಹಿತ ನೋಡಿದ್ವಿ. ಈ ವಿಡಿಯೋದ ಲಿಂಕ್ ಡಿಸ್ಕ್ರಿಪ್ಷನ್ ಹಾಗೂ ಐ ಕಾರ್ಡ್ನಲ್ಲಿ ಇರುತ್ತೆ, ಬೇಕಿದ್ರೆ ಚೆಕ್ ಮಾಡ್ಕೋಬೋದು. ಇವತ್ತು ಈ ವಿಡಿಯೋದಲ್ಲಿ Call Option ಅಂದರೆ ಏನು, ಪುಟ್ ಆಪ್ಷನ್ ಅಂದರೆ ಏನು, call buy, call sell, put buy, put sell ಇದರ ಬಗ್ಗೆ ನಿಮಗೆ ಇರುವ ಕನ್ಫ್ಯೂಷನ್ನ ಕ್ಲಿಯರ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲೇ ಕಾಣುವಂತಹ ಬೆಲ್ ಬಟನ್ ಪ್ರೆಸ್ ಮಾಡಿ. ಆಪ್ಷನ್ ಅಲ್ಲಿ ಎರಡು ಟೈಪ್ಸ್ ಇದೆ, ಒಂದು Call Option, ಇನ್ನೊಂದು ಪುಟ್ ಆಪ್ಷನ್. ಮೊದಲು Call Option ಒಂದು ಎಕ್ಸಾಂಪಲ್ ಮುಖಾಂತರ ನೋಡೋಣ. ನಿಫ್ಟಿ 50 ಸದ್ಯಕ್ಕೆ 24,275 ಲೆವೆಲಲ್ಲಿ ಟ್ರೇಡ್ ಆಗ್ತಾ ಇದೆ. ನಮ್ಮ ಅನಾಲಿಸಿಸ್ ಪ್ರಕಾರ ಈ ಎಕ್ಸ್ಪೈರಿ ಒಳಗೆ ನಿಫ್ಟಿ 50ನಲ್ಲಿ ಅಪ್ಸೈಡ್ ಮೂವ್ಮೆಂಟ್ ಬರುತ್ತೆ. ನಿಫ್ಟಿ 50 24,300ಕ್ಕಿಂತ ಮೇಲೇ ಸಸ್ಟೈನ್ ಆಗುತ್ತೆ ಅಂತ ವ್ಯೂ ಇರುತ್ತೆ. ಆಗ ನಾವು ನಿಫ್ಟಿಯ 24,300 ಕಾಲ್ ಆಪ್ಷನ್ನ ಬೈ ಮಾಡ್ಬೋದು. call buy ಆಪ್ಷನ್ ಹೇಗೆ ವರ್ಕ್ ಆಗುತ್ತೆ ಅಂದರೆ, ಮಾರ್ಕೆಟ್ ಮೇಲೆ ಹೋದ ಹಾಗೆ ನಿಮ್ಮ ಆಪ್ಷನ್ ವ್ಯಾಲ್ಯೂ ಕೂಡ ಜಾಸ್ತಿ ಆಗುತ್ತೆ. ಇಲ್ಲಿ ನಿಫ್ಟಿ 50ಯ ಈ ಆಪ್ಷನ್ ಫೈನಾನ್ಷಿಯಲ್ ಇನ್ಸ್ಟ್ರೂಮೆಂಟ್ ಆಗಿರುತ್ತೆ. ನಿಫ್ಟಿ 50 ಅಂಡರ್ಲೈಯಿಂಗ್ ಅಸೆಟ್ ಆಗಿರುತ್ತೆ. ಇಲ್ಲಿ ನಿಫ್ಟಿ 50ಯಲ್ಲಿ ಅಪ್ವರ್ಡ್ ಮೂವ್ಮೆಂಟ್ ಬಂದ ಹಾಗೆ ನಾವು ಬೈ ಮಾಡಿರೋ ಕಾಲ್ ಆಪ್ಷನ್ ವ್ಯಾಲ್ಯೂ ಕೂಡ ಇನ್ಕ್ರೀಸ್ ಆಗುತ್ತೆ. ಅದೇ ರೀತಿ ಯಾವಾಗ ನಿಫ್ಟಿ 50ಯಲ್ಲಿ ಡೌನ್ ಟ್ರೆಂಡ್ ಮೂವ್ಮೆಂಟ್ ಆಗುತ್ತೋ ಆಗ ನಾವು ಬೈ ಮಾಡಿರೋ ಕಾಲ್ ಆಪ್ಷನ್ನ ವ್ಯಾಲ್ಯೂ ಡಿಕ್ರೀಸ್ ಆಗುತ್ತೆ. ಇದೇ ಎಕ್ಸಾಂಪಲ್ ನೋಡೋದಾದರೆ ನವೆಂಬರ್ 28ರ ಒಳಗೆ ನಿಫ್ಟಿ 50 24,300ರ ಮೇಲೆ ಸಸ್ಟೈನ್ ಆಗುತ್ತೆ ಅಂತ ನಮ್ಮ ವ್ಯೂ ಇರುತ್ತೆ. ಹಾಗಾಗಿ 24,300ರ ಕಾಲ್ ಆಪ್ಷನ್ ಇದರ ಪ್ರೀಮಿಯಂ ನೀವು ನೋಡ್ಬೋದು 78 ರೂಪಾಯಿ ಇದೆ. ಇಲ್ಲಿ ನೀವು ಲಾಟ್ ಪ್ರಕಾರ ತಗೋಬೇಕಾಗತ್ತೆ. ನಿಫ್ಟಿಯ ಈಗಿನ ಲಾಟ್ ಸೈಜ್ 25, ಹಾಗಾಗಿ 78 × 25 1950 ರೂಪಾಯಿ ಪ್ರೀಮಿಯಂ ಪೇ ಮಾಡಿ ನೀವು ಬೈ ಮಾಡ್ಬೋದು. ನಿಫ್ಟಿ 50 24,300 ಲೆವೆಲ್ ಕ್ರಾಸ್ ಮಾಡಿ ಎಷ್ಟು ಮೇಲಕ್ಕೆ ಹೋಗುತ್ತೋ ಅಷ್ಟು ನಿಮಗೆ ಪ್ರಾಫಿಟ್ ಸಿಗ್ತಾ ಹೋಗುತ್ತೆ. ಇಲ್ಲಿ ನಿಮಗೆ ಪ್ರಾಫಿಟ್ ಎಷ್ಟು ಬೇಕಾದರೂ ಸಿಗ್ಬೋದು. ಇದರ ಮಧ್ಯೆ expiry, break even point, time decay ಹೀಗೆ ಕೆಲವೊಂದು ವಿಷಯಗಳು ಮ್ಯಾಟರ್ ಆಗುತ್ತೆ. ಆದರೆ ಇಲ್ಲಿ ಜಸ್ಟ್ ಕಾನ್ಸೆಪ್ಟ್ನ ಅರ್ಥ ಮಾಡ್ಕೋತಾ ಹೋಗೋಣ. ಅದೇ ಇಲ್ಲಿ ಕಾಲ್ ಆಪ್ಷನ್ ಸೆಲ್ಲಿಂಗ್ ನೋಡೋದಾದರೆ ಇಲ್ಲಿ ನಿಮ್ಮ ಪಾಯಿಂಟ್ ಆಫ್ ವ್ಯೂ ಹೇಗಿರುತ್ತೆ ಅಂದರೆ, ಯಾವುದೇ ಕಾರಣಕ್ಕೂ ನಿಫ್ಟಿ 24,300 ಲೆವೆಲ್ನ ಕ್ರಾಸ್ ಮಾಡೋಲ್ಲ ಅಂತ. ಇಲ್ಲಿ ನೀವು 24,300ರ ಕಾಲ್ ಆಪ್ಷನ್ ಸೆಲ್ ಮಾಡಬೇಕಾಗತ್ತೆ. ಇಲ್ಲಿ ನೀವು ಮೊದಲೇ ಸೆಲ್ಲರ್ ಆಗಿ ಎಂಟ್ರಿ ಆಗ್ತೀರಾ. ಈ ಎಕ್ಸಾಂಪಲಲ್ಲಿ ನಿಮಗೆ ನವೆಂಬರ್ 28ರ ಒಳಗೆ ನಿಫ್ಟಿ 24,300ರ ಲೆವೆಲ್ನ ಕ್ರಾಸ್ ಮಾಡಬಾರ್ದು. ಇಲ್ಲಿ ನಿಮ್ಮ ಸ್ಟ್ರೈಕ್ ಪ್ರೈಸ್ 24,300 ಪ್ಲಸ್ ಪ್ರೀಮಿಯಂ 78, ಹೀಗೆ 24,300 ಅಥವಾ 24,378ಕ್ಕಿಂತ ಮಾರ್ಕೆಟ್ ಮೇಲೆ ಮೂವ್ ಆದಷ್ಟು ನಿಮಗೆ ಲಾಸ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅದೇ ಈ ಎಕ್ಸ್ಪೈರಿ ಒಳಗೆ ನಿಫ್ಟಿ 24,300ರ ಒಳಗೆ ಸಸ್ಟೈನ್ ಆದರೆ ನೀವು ಪ್ರಾಫಿಟ್ನಲ್ಲಿ ಇರ್ತೀರಾ.
ಇಲ್ಲಿ ನೀವು ಮುಖ್ಯವಾಗಿ ತಲೆಯಲ್ಲಿ ಇಟ್ಕೋಬೇಕಾಗಿರೋದು ಏನಂದರೆ, ಆಪ್ಷನ್ ಸೆಲ್ಲಿಂಗಲ್ಲಿ ನಿಮ್ಮ ವ್ಯೂಗೆ ಅಗನೆಸ್ಟ್ ಆಗಿ ಮಾರ್ಕೆಟ್ ಮೇಲೆ ಹೋದಷ್ಟು ನಿಮ್ಮ ಲಾಸ್ ಜಾಸ್ತಿ ಆಗುತ್ತಾ ಹೋಗುತ್ತೆ. ಇಲ್ಲಿ ರಿಸ್ಕ್ ಅನ್ಲಿಮಿಟೆಡ್ ಇರುತ್ತೆ, ಆದರೆ ಪ್ರಾಫಿಟ್ ಲಿಮಿಟೆಡ್ ಇರುತ್ತೆ. ಇಲ್ಲಿ ನೀವು ಏನು ಪ್ರೀಮಿಯಂ ಕಲೆಕ್ಟ್ ಮಾಡಿರ್ತೀರಾ ಅದೇ ನಿಮಗೆ ಮ್ಯಾಕ್ಸಿಮಮ್ ಪ್ರಾಫಿಟ್ ಆಗಿರುತ್ತೆ. ಹಾಗೆ ನೀವು ಆಪ್ಷನ್ ಸೆಲ್ಲಿಂಗ್ ಮಾಡಬೇಕಾದ್ರೆ ನಿಮ್ಮ ಹತ್ರ ಆಲ್ಮೋಸ್ಟ್ 1ರಿಂದ 2 ಲಕ್ಷದವರೆಗೆ ಅಮೌಂಟ್ ಇರಬೇಕಾಗತ್ತೆ. ಯಾಕಂದರೆ ಆಪ್ಷನ್ ಸೆಲ್ಲಿಂಗಲ್ಲಿ ಅನ್ಲಿಮಿಟೆಡ್ ಲಾಸ್ ಪ್ರಾಬಬಿಲಿಟಿ ಇರೋದ್ರಿಂದ ನೀವು ಹೈಯರ್ ಮಾರ್ಜಿನನ್ನು ಮೇಂಟೈನ್ ಮಾಡಬೇಕಾಗತ್ತೆ. ಈಗ ನಿಮಗೆ Call Option buy ಹಾಗೆ Call Option sell ಬಗ್ಗೆ ಒಂದು ಐಡಿಯಾ ಬಂದಿದೆ ಅಂತ ಅನ್ಕೋತೀನಿ. ಈಗ ಪುಟ್ ಆಪ್ಷನ್ ಬಗ್ಗೆ ನೋಡೋಣ. ಈ ಪುಟ್ ಆಪ್ಷನ್ ಕಾಲ್ ಆಪ್ಷನ್ನ ಎಕ್ಸಾಕ್ಟ್ ಅಪೋಸಿಟ್ ಆಗಿರುತ್ತೆ. ಇಲ್ಲಿ ಮಾರ್ಕೆಟ್ ಡೌನ್ ಆಗ್ತಾ ಹೋದಷ್ಟು ನಿಮ್ಮ ಪುಟ್ ಆಪ್ಷನ್ನ ವ್ಯಾಲ್ಯೂ ಇನ್ಕ್ರೀಸ್ ಆಗ್ತಾ ಹೋಗುತ್ತೆ. ಮಾರ್ಕೆಟ್ ರೈಸ್ ಆಗ್ತಾ ಹೋದ ಹಾಗೆ ನಿಮ್ಮ ಪುಟ್ ಆಪ್ಷನ್ನ ವ್ಯಾಲ್ಯೂ ಕಡಿಮೆ ಆಗ್ತಾ ಹೋಗುತ್ತೆ. ಇದೇ ಎಕ್ಸಾಂಪಲಲ್ಲಿ ನೋಡೋದಾದರೆ ಈಗ ನಿಫ್ಟಿ 24,274ರ ಲೆವೆಲಲ್ಲಿ ಟ್ರೇಡ್ ಆಗ್ತಾ ಇದೆ. ಈ ಎಕ್ಸ್ಪೈರಿ ಡೇ ನವೆಂಬರ್ 28ರ ಒಳಗೆ ನಿಫ್ಟಿ ಡೌನ್ ಆಗಿ 24,250ರ ಕೆಳಗೆ ಸಸ್ಟೇನ್ ಆಗುತ್ತೆ ಅಂತ ನಮ್ಮ ವ್ಯೂ ಇದೆ. ಆಗ ನಾನು ಈ 45.95 ರೂಪಾಯಿ ಪ್ರೀಮಿಯಂನ ಪೇ ಮಾಡಿ ಒಂದು ಲಾಟ್ ಬೈ ಮಾಡ್ತೀನಿ. ಸದ್ಯಕ್ಕೆ ನಿಫ್ಟಿಯ ಆಪ್ಷನ್ ಲಾಟ್ ಸೈಜ್ 25 ಇರೋದ್ರಿಂದ 25 × 45 1125 ರೂಪಾಯಿ ಪೇ ಮಾಡಿ ಒಂದು ಲಾಟ್ ಪುಟ್ಟನ್ನ ಬೈ ಮಾಡಿದ್ದೀನಿ. ನಿಫ್ಟಿ 50 24,250ಕ್ಕಿಂತ ಕಡಿಮೆ ಆಗ್ತಾ ಹೋದಷ್ಟು ನಮಗೆ ಲಾಭ ಆಗ್ತಾ ಹೋಗುತ್ತೆ. ಅದೇ ಒಂದು ವೇಳೆ ನಮ್ಮ ವ್ಯೂಗೆ ವಿರುದ್ಧವಾಗಿ ನಿಫ್ಟಿ 50 ಅಪ್ಸೈಡ್ ಮೂವ್ಮೆಂಟ್ ಆಗ್ತಾ ಹೋದರೆ ನಮಗೆ ಲಾಸ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ಪುಟ್ ಬೈಯಿಂಗ್ನಲ್ಲಿ ನಮಗೆ ಪ್ರಾಫಿಟ್ ಅನ್ಲಿಮಿಟೆಡ್ ಇರುತ್ತೆ, ಒಂದು ವೇಳೆ ಲಾಸ್ ಆದರೆ ಲಿಮಿಟೆಡ್ ಇರುತ್ತೆ. ಮ್ಯಾಕ್ಸಿಮಮ್ ಅಂದರೆ ನಾವು ಪೇ ಮಾಡಿರೋ ಪ್ರೀಮಿಯಂನ ಕಳ್ಕೊತೀವಿ. ಇಲ್ಲಿ ನೋಡೋದಾದರೆ ಮ್ಯಾಕ್ಸಿಮಮ್ ಅಂದರೆ ನಮಗೆ 1125 ರೂಪಾಯಿ ಲಾಸ್ ಆಗುತ್ತೆ ಅಷ್ಟೇ. ಇನ್ನು Put sell ನೋಡೋದಾದರೆ ಒಂದು ವೇಳೆ ನಿಮ್ಮ ವ್ಯೂ ನಿಫ್ಟಿ 24,250ಕ್ಕಿಂತ ಕಡಿಮೆ ಹೋಗೋದೇ ಇಲ್ಲ ಅಂತ ಇದ್ದರೆ ನೀವು ನಿಫ್ಟಿ 24,250ರ ಪುಟ್ ಆಪ್ಷನ್ನ ಸೆಲ್ ಮಾಡ್ಬೋದು. ಇಲ್ಲಿ ನೀವು ಕಲೆಕ್ಟ್ ಮಾಡಿರುವಂತಹ premium 45 into Nifty lot size ಅಂದರೆ 1125 ರೂಪಾಯಿ. ಇಲ್ಲಿ ನಿಫ್ಟಿ 24,250ಕ್ಕಿಂತ ಮೇಲೇನೆ ಸಸ್ಟೈನ್ ಆದರೆ ನಿಮಗೆ ಮ್ಯಾಕ್ಸಿಮಮ್ ಅಂದರೆ 1125 ರೂಪಾಯಿವರೆಗೆ ಪ್ರಾಫಿಟ್ ಸಿಗ್ಬೋದು. ಅದೇ ಒಂದು ವೇಳೆ ನಿಫ್ಟಿ 24,250ಕ್ಕಿಂತ ಡೌನ್ ಆಗ್ತಾ ಹೋದರೆ ಅಲ್ಲಿಂದ ನಿಮಗೆ ಲಾಸ್ ಆಗ್ತಾ ಹೋಗೋಕೆ ಶುರು ಆಗುತ್ತೆ. ನಿಫ್ಟಿ ಎಷ್ಟು ಬೇಕಾದರೂ ಡೌನ್ ಆಗ್ಬೋದು, ಅದೇ ರೀತಿ ನಿಮಗೆ ಎಷ್ಟು ಬೇಕಾದರೂ ಲಾಸ್ ಆಗ್ಬೋದು. ಇಲ್ಲಿ ಲಾಸ್ ಅನ್ಲಿಮಿಟೆಡ್ ಇರುತ್ತೆ. ಇಷ್ಟೆಲ್ಲ ಕೇಳಿ ಆದಮೇಲೆ ನಿಮ್ಮ ತಲೆಯಲ್ಲಿ ಒಂದು ಡೌಟ್ ಬಂದೇ ಬರುತ್ತೆ. ಒಂದು ವೇಳೆ ಮಾರ್ಕೆಟ್ ಮೇಲೆ ಹೋಗುತ್ತೆ ಅಂತ ವ್ಯೂ ಇದ್ದರೆ Call Option buy ಮಾಡ್ಬೋದು, ಯಾಕೆ ಪುಟ್ ಆಪ್ಷನ್ನ ಸೆಲ್ ಮಾಡಬೇಕು ಅಂತ. ಅದೇ ರೀತಿ ಒಂದು ವೇಳೆ ಮಾರ್ಕೆಟ್ ಡೌನ್ ಆಗುತ್ತೆ ಅಂತ ವ್ಯೂ ಇದ್ದರೆ ಪುಟ್ ಆಪ್ಷನ್ನ ಬೈ ಮಾಡ್ಬೋದು, ಯಾಕೆ ಕಾಲ್ ಆಪ್ಷನ್ನ ಸೆಲ್ ಮಾಡಬೇಕು ಅಂತ. ಹಾಗಾಗಿ ಯಾವುದು ಯಾಕೆ ಬೆಸ್ಟ್ ಅಂತ ಕೆಲವೊಂದು ಪಾಯಿಂಟ್ಸ್ಗಳನ್ನು ನೋಡೋಣ.
ಆಪ್ಷನ್ ಬೈಯಿಂಗ್ ಅದು ಕಾಲ್ ಆಗಿರ್ಬೋದು ಅಥವಾ Put buy ಆಗಿರ್ಬೋದು. ಹಾಗೆ ಆಪ್ಷನ್ ಸೆಲ್ಲಿಂಗ್ Call sell ಆಗಿರ್ಬೋದು ಅಥವಾ Put sell ಆಗಿರ್ಬೋದು. ಪ್ರಾಫಿಟ್ ಆ್ಯಂಡ್ ಲಾಸ್. ಆಪ್ಷನ್ ಬೈಯಿಂಗ್ನಲ್ಲಿ ಅನ್ಲಿಮಿಟೆಡ್ ಪ್ರಾಫಿಟ್ ಇರುತ್ತೆ, ಲಿಮಿಟೆಡ್ ಲಾಸ್ ಇರುತ್ತೆ. ಆಪ್ಷನ್ ಸೆಲ್ಲಿಂಗ್ನಲ್ಲಿ ಲಿಮಿಟೆಡ್ ಪ್ರಾಫಿಟ್ ಇರುತ್ತೆ, ಅನ್ಲಿಮಿಟೆಡ್ ಲಾಸ್ ಇರುತ್ತೆ. ಆದರೆ ಸ್ಟಾಪ್ ಲಾಸ್ ಯೂಸ್ ಮಾಡಿ ಈ ಅನ್ಲಿಮಿಟೆಡ್ ಲಾಸ್ನ ರಿಡ್ಯೂಸ್ ಮಾಡ್ಕೋಬೋದು. Next, time decay. Option buying ಮಾಡಿದರೆ ಎಕ್ಸ್ಪೈರಿ ಇರೋದ್ರಿಂದ ದಿನದಿಂದ ದಿನಕ್ಕೆ ನಿಮ್ಮ ಆಪ್ಷನ್ ವ್ಯಾಲ್ಯೂ ಟೈಮ್ ಡಿಕೆ ಕಾರಣದಿಂದ ಡೌನ್ ಆಗ್ತಾ ಬರುತ್ತೆ. ಆಪ್ಷನ್ ಸೆಲ್ಲಿಂಗ್ನಲ್ಲಿ ಟೈಮ್ ಡಿಕೆನಿಂದ ಪ್ರಾಫಿಟ್ನ ಪಾಸಿಬಿಲಿಟಿ ಜಾಸ್ತಿ ಆಗ್ತಾ ಹೋಗುತ್ತೆ. Margin required. Option buying ಮಾಡೋದಿದ್ರೆ 2,000, 5,000, 10,000 ಹೀಗೆ ಕಡಿಮೆ ಹಣ ಇದ್ದರೂ ಕೂಡ ಟ್ರೇಡ್ ಮಾಡ್ಬೋದು. ಆಪ್ಷನ್ ಸೆಲ್ಲಿಂಗ್ನಲ್ಲಿ 80,000, 1 ಲಕ್ಷ, 1.5 ಲಕ್ಷ ಹೀಗೆ ದೊಡ್ಡ ಮಟ್ಟದ ಹಣ ಬೇಕಾಗುತ್ತೆ ಟ್ರೇಡ್ ಮಾಡೋದಕ್ಕೆ. Probability of profit. Option ಬೈಯಿಂಗ್ನಲ್ಲಿ ಪ್ರಾಫಿಟ್ನ probability ಕಮ್ಮಿ ಇರುತ್ತೆ. ಅದೇ ಆಪ್ಷನ್ ಸೆಲ್ಲಿಂಗ್ನಲ್ಲಿ ಪ್ರಾಫಿಟ್ನ ಪ್ರೊಬಬಿಲಿಟಿ ಜಾಸ್ತಿ ಇರುತ್ತೆ. Next, consistent income generation. Option ಬೈಯಿಂಗಲ್ಲಿ ಒಂದಿನ ಪ್ರಾಫಿಟ್, ಒಂದಿನ ಲಾಸ್, ಒಂದು ದಿನ ದೊಡ್ಡ ಪ್ರಾಫಿಟ್, ಒಂದು ದಿನ ದೊಡ್ಡ ಲಾಸ್, ಓವರ್ ಟ್ರೇಡ್ ಈ ಎಲ್ಲ ಕಾರಣಗಳಿಂದಾಗಿ ಕನ್ಸಿಸ್ಟೆನ್ಸ್ ಆಗಿ ಇನ್ಕಮ್ ಜನರೇಟ್ ಮಾಡೋಕೆ ಸ್ವಲ್ಪ ಕಷ್ಟ ಆಗ್ಬೋದು. ಅದೇ ಆಪ್ಷನ್ ಸೆಲ್ಲಿಂಗ್ನಲ್ಲಿ ಸರಿಯಾದ ಸ್ಟ್ರಾಟಜಿ ಯೂಸ್ ಮಾಡಿಕೊಂಡು ಕನ್ಸಿಸ್ಟೆಂಟ್ ಆಗಿ ಇನ್ಕಮ್ ಜನರೇಟ್ ಮಾಡೋಕೆ ತುಂಬ ಹೆಲ್ಪ್ಫುಲ್ ಆಗಿರುತ್ತೆ. Market movement. Option ಬೈಯಿಂಗ್ನಲ್ಲಿ ನಿಮ್ಮ ವ್ಯೂ ಅಪ್ಸೈಡ್ ಇದ್ದರೆ ಮಾರ್ಕೆಟ್ ಮೇಲೆ ಹೋಗಲೇಬೇಕು, ನಿಮ್ಮ ವ್ಯೂ ಡೌನ್ ಸೈಡ್ ಇದ್ದರೆ ಮಾರ್ಕೆಟ್ ಕೆಳಗೆ ಬರಲೇಬೇಕು, ಆಗ ಮಾತ್ರ ನಿಮಗೆ ಪ್ರಾಫಿಟ್ ಆಗೋದು. ಆಪ್ಷನ್ ಸೆಲ್ಲಿಂಗ್ನಲ್ಲಿ ನಿಮ್ಮ ವ್ಯೂ ಕಡೆಗೆ ಮಾರ್ಕೆಟ್ ಹೋದರೂ ಪರವಾಗಿಲ್ಲ ಅಥವಾ ಸೈಡ್ ವೇಸ್ ಮಾರ್ಕೆಟ್ ಇದ್ದರೂ ಪರವಾಗಿಲ್ಲ, ನಿಮಗೆ ಪ್ರಾಫಿಟ್ ಸಿಗುತ್ತೆ. ಓವರಾಲ್ stock market ಆಪ್ಷನ್ ಟ್ರೇಡಿಂಗಲ್ಲಿ ನೋಡಿದಾಗ ಆಪ್ಷನ್ ಸೆಲ್ಲರ್ಸ್ನ ಸ್ಮಾರ್ಟ್ ಪ್ಲೇಯರ್ಸ್ ಅಂತ ಕರೀತಾರೆ. ಹೆಚ್ಚಿನ ದೊಡ್ಡ ದೊಡ್ಡ ಟ್ರೇಡರ್ಸ್ಗಳು ಆಪ್ಷನ್ ಸೆಲ್ಲಿಂಗ್ ಮಾಡಿ ಕನ್ಸಿಸ್ಟೆಂಟ್ ಆಗಿ ದುಡ್ಡು ಮಾಡ್ತಾ ಇರ್ತಾರೆ. ಆದರೆ ನಮ್ಮ ನಿಮ್ಮಂತಹ ಸಣ್ಣ ಪುಟ್ಟ ಟ್ರೇಡರ್ಗಳು ನಮ್ಮ ಹತ್ರ ಇರೋದೇ ಸ್ವಲ್ಪ ಹಣ, ಅದರಲ್ಲಿ ನಾವು option trading ಮಾಡಬೇಕಂದ್ರೆ ಆಪ್ಷನ್ ಬೈಯಿಂಗೇ ಮಾಡಬೇಕಾಗತ್ತೆ. ಆಪ್ಷನ್ ಬೈಯಿಂಗ್ ಆಗಿರ್ಬೋದು ಅಥವಾ ಆಪ್ಷನ್ ಸೆಲ್ಲಿಂಗ್ ಆಗಿರ್ಬೋದು, ನಿಮಗೆ ಸರಿಯಾಗಿ ಟೆಕ್ನಿಕಲ್ ಅನಾಲಿಸಿಸ್ ಗೊತ್ತಿದ್ದರೆ, ಸರಿಯಾದ ರಿಸ್ಕ್ ಮ್ಯಾನೇಜ್ಮೆಂಟ್ ಫಾಲೋ ಮಾಡೋದಿದ್ದರೆ, ಡಿಸಿಪ್ಲಿನ್ ಆಗಿ ಟ್ರೇಡ್ ಮಾಡೋದಿದ್ರೆ ಮಾತ್ರ ಮಾಡಿ. ಇಲ್ಲಾಂದರೆ ಯಾವುದೇ ಕಾರಣಕ್ಕೂ option trading ಮಾಡೋಕೆ ಹೋಗಬೇಡಿ. ಸುಮ್ಮನೆ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಮೇಲೆ ಫೋಕಸ್ ಮಾಡಿ. ನಿಮಗೆ ಈ ವಿಡಿಯೋದಲ್ಲಿ ತಿಳಿಸಿರುವಂಥ ಪಾಯಿಂಟ್ಸ್ಗಳು ಕ್ಲಿಯರ್ ಆಗಿದೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. Thanks for watching.